ಸಿಲ್ಕ್ ಬೋರ್ಡ್ನಿಂದ ನಿವಾಸಿ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಕುಮಾರ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಕುಮಾರ್ ಅವರೇ, ಬೆಂಗಳೂರಿನ ವಾಸ್ತವ ಪರಿಸ್ಥಿತಿ ಮೋಸ್ಟ್ಲಿ ತಾವಿರೋ ಕಡೆ ನೀರಿನ ಸಮಸ್ಯೆಗಿಂತಲೂ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿರುತ್ತೆ ಅಂತ ಭಾವಿಸ್ತೀನಿ.
ಈಗ ಹೊಸಾದು ಓಪನ್ ಮಾಡಿದ್ದೀವಿ ರೀ ಮೇಡಮ್.
ಹಾ,
ಹಾಂ, JCBಯಿಂದ ನೀರು ದಬ್ಕಂತಾರೆ ನೋಡ್ರಿ ಅಲ್ಲಿ.
ಇನ್ನೊಂದ್ಸಾರಿ ರಿಪೀಟ್ ಮಾಡ್ರಿ, ಏನಂತ್ರಿ ನೀವು?
JCBಯಿಂದ ನೀರನ್ನ ಪುಷ್ ಮಾಡ್ತಾ ಇದ್ದಾರೆ.
ಹಾ
ನೋಡಿ, ಗ್ರೇಟರ್ ಬೆಂಗಳೂರು ನಮ್ಮದು.
ಹಾ
ಗ್ರೇಟ್ ಬೆಂಗಳೂರು.
ಹಾ
ಏನು ನೋಡ್ರಿ, ಹಿಂಗೆ ಆಗ್ಬಿಟ್ರೆ ಗಾಡಿಗಳು ಏನು, ಗಾಡಿಗಳು ರಿಪೇರಿ ಏನು, ಕಾರುಗಳೇನು, ಮಕ್ಕಳೇನು, ಮಕ್ಕಳು ಓದೋದು ಹೆಂಗೆ, ಓಡಾಡೋದು ಹೆಂಗೆ, ಗುಂಡಿ ಯಾವುದು, ನೀರು ಯಾವುದು,
ಹ್ಮ್ ಹೌದು. ಹಾ
ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಲ್ರಿ ಮೇಡಮ್ ನಮ್ಮ ಬೆಂಗಳೂರನ್ನ.
ಹ್ಮ್
ಹಾಂ, ನೀವು ಒಂದು ಸ್ವಲ್ಪ ಏನಾದ್ರು ವ್ಯವಸ್ಥೆ ಮಾಡಿ.
ಹ್ಮ್ ಮಾಡ್ಬೇಕಲ್ಲ ಸರ್, ಪ್ರಶ್ನೆ ಮಾಡ್ತೀವಿ, ಮಾಹಿತಿ ಕೊಡ್ತೀವಿ ಸರ್, ಇಂಥಲ್ಲಿ ಸಮಸ್ಯೆ ಇದೆ ಹೋಗಿ ಅಂತೀವಿ. ನಾವ್ ಎಲ್ಲಿ ತೋರಿಸ್ತೀವಿ ಅಲ್ಲಿ ಮಾತ್ರ ಮಾಡ್ತಾರೆ.
ನೀವು
ಬೆಂಗಳೂರಿನ ಕಂಪ್ಲೀಟ್ ಆಗಿ ಜವಾಬ್ದಾರಿ ಹೊತ್ತವರು, ನಗರಾಭಿವೃದ್ಧಿ ಸಚಿವರು ಅನಿಸ್ಕೊಂಡವರು, ಮಾಡ್ಬೇಕಲ್ಲ ಸರ್.
ಅಲ್ಲ, ಈಗ ಧ್ವನಿ ಎತ್ತಕ್ಕೆ ನೀವು ಒಬ್ಬರೇ ಇರೋದು, ಬೇರೆ ಯಾರು ಧ್ವನಿ ಎತ್ತಂಗಿಲ್ಲ, ಯಾರಿಗೂ ಬೇಡ ಆಗೈತೆ ಬೆಂಗಳೂರಿಗೆ.
ಹಾ
ನೀವೇನೋ ಒಂದಿಷ್ಟು ಹೇಳ್ತೀರಿ ಅಂತ ಒಂದಿಷ್ಟು ಮಾಡ್ತಾರೆ ಅಷ್ಟೇ, ಇಲ್ಲದ್ರೆ ನೀವು ತೋರ್ಸಂಗಿಲ್ಲ ಅಂದ್ರೆ ಅದು ಹೋಗ್ಬಿಡ್ತೈತು.
ಹಾ ಹಾ
ಎಷ್ಟು ಜನ ಮುಳುಗೋಗ್ತಿದ್ರೆ ಏನು
ಹೌದು. ಅಲ್ಲ, ಎಷ್ಟೋ ಜನರ ಬದುಕು ಮುಳುಗ್ ಹೋಗ್ಬಿಟ್ಟಿದೆ ಸರ್ ಈಗ ಆಲ್ರೆಡಿ.
ಕೈಕಾಲು. ಮೇಡಮ್, ಇವತ್ತಿನ ಪರಿಸ್ಥಿತಿ ಒಳಗೆ ಇವತ್ತು ದುಡ್ಕೊಂಡು ಇವತ್ತು ತಿನ್ನೋದೇನದನಲ್ಲ, ಅವ್ನು ಬರ್ಬಾದ್ ಆಗ್ತದಾನೆ ಮೇಡಮ್.
ಹಾ, ನೀವು ಬೆಂಗಳೂರಿನಲ್ಲಿ ನೋಡಿ ಸರ್, 50% ಜನ ಇವತ್ತು ದುಡಿದು ಇವತ್ತು ಜೀವನ ಮಾಡೋರೇ ಅತಿ ಹೆಚ್ಚಾಗಿ ಸಿಗ್ತಾರೆ.
ಪಾಪ ನೋಡಿ, ಈಗ ಫ್ರೀ ದುಡ್ಡು ಬರ್ತದವು ಅಂತೇಳಿ ಜನ ದುಡಿಯೋದು ಬಿಟ್ಬಿಟ್ಟಾರ. ಈಗ
ಹಾ
ಏನೋ ಒಂದು ಸ್ವಲ್ಪ ದುಡ್ಕೊಂಡು ತಿಂತೋದ್ರೆ ಅವರು ಪೂರಾ ಪಾಪರ ಆಗ್ತದಾರೆ. ಈಗ ಏನೇನು ತಗೊಳಂಗಿಲ್ಲ ಮೇಡಮ್, ಎಲ್ಲದಕ್ಕೂ ಟ್ಯಾಕ್ಸ್, ಹಾಲ್ಗೂ ದುಡ್ಡು ಜಾಸ್ತಿ, ನೀರಿಗೂ ದುಡ್ಡು ಜಾಸ್ತಿ, ಎಲ್ಲದಕ್ಕೂ ದುಡ್ಡು ಜಾಸ್ತಿ.
ಹಾ ಹ್ಮ್
ಇವತ್ತು ಅವ್ರು ದುಡಿಲಿಲ್ಲ ಅಂದರೆ ಅವನ ಮನೆ ಬಾಡಿಗೆ ಕಟ್ಟೋದು ಕಷ್ಟ ಮೇಡಮ್,
ಹೌದು, ಅದನ್ನೇ ಹೇಳ್ತಾ ಇದ್ದೆ.
ಅಲ್ವಾ?
ಕಷ್ಟಪಟ್ಟು ದಿನಗೂಲಿ ಮಾಡಿ ಹಂಗೋ ಹಿಂಗೋ ಪಾಪ ಮನೆಗೆ ದವಸ ಧಾನ್ಯ ತಂದಿರ್ತಾರೆ. ಹಿಂಗೊಂದು ಮಳೆ ಕೊಚ್ಕೊಂಡು ಹೋಯ್ತಲ್ಲ ಸರ್, ಇಡೀ ಬದುಕು ದುಸ್ತರ, ಬದುಕು ಕಟ್ಕೊಳ್ಬೇಕಲ್ಲ ಜನ ಮತ್ತೆ ಅದನ್ನ.
ಹೌದು ಮೇಡಮ್, ಬದುಕು ಕಟ್ಕೊಳೋದು ಭಾಳ ಕಷ್ಟ ಆಗ್ತದೆ.
ಹಾ, ಅದನ್ನೇ ಹೇಳ್ತಾ ಇದ್ದೆ, ಯಾರು ಜನಪ್ರತಿನಿಧಿಗಳಿರ್ತಾರಲ್ಲ ಅವ್ರ ಮನೆಗೆ ಒಂದ್ಸಾರಿ ನೀರ್ ನುಗ್ಗಿಸ್ ನೋಡ್ಬೇಕು, ವಿದ್ಯುತ್ ಬಂದ್ ಆಗ್ಬೇಕು, ಕುಡಿಯೋಕ್ ನೀರ್ ಸಿಗಬಾರ್ದು, ತಿನ್ನಕ್ ಅನ್ನ ಸಿಗಬಾರ್ದು, ಅವಾಗ ಅರ್ಥ ಆಗುತ್ತೆ ಜನಸಾಮಾನ್ಯರ ಪರಿಸ್ಥಿತಿ.
ಅಲ್ರಿ ಮೇಡಮ್, ಅವ್ರು ಯಾಕ್ರಿ ನೀರು ನುಗ್ಗಿಸಿ ಅಂತಾರೆ? ನೀವು ಒಳ್ಳೆ ಹೈಟ್ ಮಾಡಿ ಚೆನ್ನಾಗಿ ಕಟ್ಕೊಂಡಿರ್ತಾರೆ ಅವರು.
ಹಾ
ಅವ್ರ ಮನೆ ಚರಂಡಿ, ಅವ್ರ ಮನೆ ಲೈನು ಎಲ್ಲ ಕರೆಕ್ಟ್ ಇರ್ತಾವ, ಕರೆಂಟು
ಹ್ಮ್
ಏನ್ರಿ. ಈಗ ಏನೇ ಬೇಕಂದ್ರೆ ಸಾರ್ವಜನಿಕರಿಗೆ ಏನು ಬೇಕೋ ಅದು ಮಾಡಂಗಿಲ್ಲ, ಅವ್ರಿಗೆ ಏನು ಬೇಕೋ ಅದನ್ನ ಕರೆಕ್ಟಾಗಿ ಮಾಡ್ಕೊಂಡಿರ್ತಾರೆ.
ಹ್ಮ್
ಸಾರ್ವಜನಿಕರಿಗೆ ಯಾರು ಕೇಳ್ತಾರೆ ರೀ, ಅಲ್ವಾ?
ಹ್ಮ್ ಕುಮಾರ್ ಸರ್, ಎಲ್ಲಿಯವ್ರಿ ತಾವು ಮೂಲತಃ?
ನಾವು ಇದ್ರಿ Silk Board.
Silk Board, but ನಿಮ್ ಭಾಷೆ ಯಾಕೆ ಉತ್ತರ ಕರ್ನಾಟಕದಂಗೆ ಕೇಳಿಸ್ ನಂಗ?
ಹಾಂ, ನಾವು ಅಲ್ಲೇ ಇರ್ತೇವೆ, ಉತ್ತರ ಕರ್ನಾಟಕದವ್ರು.
ಹಾ, ಅದಕ್ಕೆ ಕೇಳಿದೆ. ಓಕೆ, ಬಟ್ ಈಗ ಸಿಲ್ಕ್ ಬೋರ್ಡಲ್ಲಿ ವಾಸ ಮಾಡ್ತಿದ್ದೀರಿ, ಸಮಸ್ಯೆಗಳು ನೋಡಿ ಬೇಸತ್ ಬಿಟ್ಟಿದ್ದೀರಿ.
ಓಕೆ ಮೇಡಮ್, ಭಾಳ ತ್ರಾಸ ಆಗ್ತದ,
ಹ್ಮ್
ಮಕ್ಕಳು ಮರಿ ಅಲ್ಲೇ ಇರ್ತಾವಲ್ಲ, ಚಿಂತೆ ಆಗ್ಬಿಡ್ತದೆ.
ಹಾ
ಹ್ಞೂ.
ಓಕೆ.